ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದೆ ಅಂತ ವೀಡಿಯೋನ ಶುರು ಮಾಡ್ತೀನಿ. ಸುಮಾರು ಜನ ಕೇಳ್ತಿದ್ರಿ ಈ ಡೇಟಿಂಗ್ ಆ್ಯಪ್ ಅವು ಇವು ಬಗ್ಗೆ ಎಕ್ಸ್ಪ್ಲೇನ್ ಕೊಡ್ತಿದ್ದೆ. ಬಟ್ ಇವತ್ತೊಂದು ಆ್ಯಪ್ನ ತೊಗೊಬಿದ್ದೀನಿ. ಈ ಆ್ಯಪ್ ಮೂಲಕ ನಿಮಗೆ ಉಪಯೋಗ ಆಗುತ್ತೆ ಹಾಗೂ ನಿಮಗೆ ಯೂಸ್ಫುಲ್ ಆಗುತ್ತೆ. ಬಟ್ ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಫಾಲೋವರ್ಸ್ ಆಗಿರ್ಬೋದು, ಹಾಗೂ ಎಲ್ಲರಿಗೂ ಆಗಿರ್ಬೋದು, ಫ್ರೆಂಡ್ಸ್ಗಳಿಗಾಗಿರ್ಬೋದು ಉಪಯೋಗ ಆಗುತ್ತೆ. ಈ ಆ್ಯಪ್ ಮೂಲಕ ಏನೇನು ಯೂಸ್ ಮಾಡೋದು, ಯಾವ ಆ್ಯಪು ಏನು ಅಂತ ಡೀಟೇಲ್ಸ್ನ ಕೊಡ್ತೀನಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಶುರು ಮಾಡ್ತೀನಿ. ಇದು ಬಂದು ಒಮೆಗಲ ಅಂತ ಏನೋ ಒಂದು ಆ್ಯಪ್ ಐತೆ ಗುರು. ಇದು ನಿಮ್ಗೆ ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ ಅಂತ ಹೇಳ್ತೀನಿ. ಇದರಲ್ಲಿ ಬೆನಿಫಿಟ್ ಏನಂತ ಹೇಳ್ತೀನಿ ಗುರು. ಇದರಲ್ಲಿ ಹಿಂದಿ, ಕನ್ನಡ, ತೆಲುಗು, ಮಲಯಾಳಂ ಈ ಥರ ಸುಮಾರು ಜನ ಆ video call ಇರುತ್ತೆ ಗುರು. ನಿಮ್ಮ video call, free video call, ನಿಮ್ಗೆ ಏನು ದುಡ್ಡು ಕಟ್ಟಂಗಿಲ್ಲ, ಏನು ಕಟ್ಟಂಗಿಲ್ಲ, ಫ್ರೀ. ಈಗ ಸುಮಾರು ಇದರಲ್ಲಿ ನೋಡ್ತಾ ಇರ್ತೀರ, ದುಡ್ಡು ಕೊಟ್ಬಿಟ್ಟು ನೀವು ಪ್ರೀಮಿಯಮ್ ತಗೋಬೇಕು, ಅದು ತಗೋಬೇಕು, ಇದು ತಗೋಬೇಕು. ಇದ್ರಲ್ಲಿ ಹಂಗಲ್ಲ ಗುರು, ಆರಾಮಾಗಿ ನೀವು ಇದರಲ್ಲಿ ನೆಟ್ ಇದ್ದರೆ ಸಾಕು, ಆರಾಮಾಗಿ ಯೂಸ್ ಮಾಡ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು. ನಿಮಗೆ ಬೇಕಾದವ್ರು ನೀವು ರೆಫರ್ ಮಾಡ್ಕೋಬೋದು, ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಹೆಂಗಪ್ಪ ಅಂತಂದರೆ ಕಾರಣ ಅಂತಂದರೆ ಒಮೆಗಲ್ ಅಂತ ಏನೋ ಐತೆ ಗುರು. ಅದು ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಗೂಗಲ್ ಸರ್ಚ್ ಮಾಡೋದು ಸಿಕ್ಕಿದ್ಮೇಲೆ ಅಲ್ಲೇ ಇರುತ್ತೆ, ಲೈವ್ video call ಅಂತ ಇರುತ್ತೆ. ನೀವು ಯೂಸ್ ಮಾಡ್ಕೊಂಡು ಆರಾಮಾಗಿ ನಿಮಗೆ ಇಷ್ಟವಾದದ್ದು ನಿಮ್ಮ ಹುಡುಗ್ರ ಜೊತೆ ಮಾತಾಡಬೇಕಾ, ಇಲ್ಲ ತಮಿಳವ್ರ ಜೊತೆ ಮಾತಾಡ್ಬೇಕಾ, ತೆಲುಗವ್ರ ಜೊತೆ ಮಾತಾಡ್ಬೇಕಾ, ಯಾರ ಜೊತೆ ಮಾತಾಡಬೇಕು, ಆರಾಮಾಗಿ ನೀವು ಹೆಚ್ಚು ಕಮ್ಮಿ ಮಾಡ್ಕೊಂಡು ನಿಮ್ಮ ಇಷ್ಟ, ನೀವು ಯಾರ ಜೊತೆ ಮಾತಾಡ್ಕೋಬೋದು. ಇದೊಂಥರನೇ ಹೇಳ್ಬೋದು, ಇದೊಂಥರ ಆ್ಯಪ್ ಅಂತಲೇ ಹೇಳ್ಬೋದು. ಬಟ್ ಇದರಲ್ಲಿ ಫ್ರೀಯಾಗೆ ಸಿಗುತ್ತೆ, ಯಾವುದೇ ದುಡ್ಡಿಲ್ಲ, ಯಾವುದೇ ಇದಿಲ್ಲ. ಬಟ್ ಇದರಲ್ಲಿ ಅಂತಂದರೆ ನೀವು ನಿಮಗೆ ಫ್ರೀ ಟೈಮಲ್ಲಿ ಇದ್ದಾಗ ಆರಾಮಾಗಿ ಯೂಸ್ ಮಾಡಿ, ಟ್ರೈ ಮಾಡಿ. ನಿಮಗೂ ಇದರಿಂದ ಏನಾರ ಒಳ್ಳೆಯದಾದರೂ ಆಗುತ್ತೆ. ಬಟ್ ನೀವು ನೋಡ್ಕೊಂಡು ಮಾಡಿ ಯಾಕಂತ ಹೇಳ್ತೀನಿ. ಬಟ್ ನಾನೇನು ಬೇಕು ಬೇಕು ಅಂತ ಬಲವಂತ ಮಾಡಲ್ಲ. ನಿಮ್ಗೆ ಇಷ್ಟ ಆದರೆ ಈ ಆ್ಯಪ್ನ ಯೂಸ್ ಮಾಡಿ, ಇಷ್ಟ ಆದರೆ ಈ ವೀಡಿಯೋನ ನೋಡಿ. ಇಲ್ಲ ಗುರು ನಂಗೆ ಇಷ್ಟ ಇಲ್ಲ ಅಂತ ನೋಡೋಕೆ ಹೋಗಬೇಡಿ, ಮಾಡೋಕೆ ಹೋಗಬೇಡಿ. ಯಾಕೆಂದರೆ ನಾನು ಹೇಳ್ಕೊಡೋ ಇನ್ಫಾರ್ಮೇಷನ್ ಹಂಗಿರುತ್ತೆ. ನಂದು ಕಾಂಟೆಂಟ್ ಗುರು, ಏನು ಮಾಡೋಕ್ಕಾಗುತ್ತೆ, ನಾನು ಮಾಡಬೇಕು, ನನಗೆ ಹೇಳ್ಬೇಕು ಅನ್ನಿಸ್ತು ನನ್ನ ಫಾಲೋವರ್ಸ್ ಆಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್, ಅದಕ್ಕೋಸ್ಕರ ವೀಡಿಯೋನ ಮಾಡ್ತಾಯಿದ್ದೀನಿ, ಹೇಳ್ತೀನಿ. ಇದು ಹೆಂಗಪ್ಪ ಯೂಸ್ ಮಾಡೋದು, ಹೆಂಗಪ್ಪ ಎಲ್ಲಿಂದ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ಶುರು ಮಾಡೋಣ ಬನ್ನಿ. ಬಟ್ ಇಲ್ಲಿ ನೋಡ್ಕೊ ಬನ್ನಿ ಅಂತ ಹೇಳ್ತಾ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಹೆಂಗೆ ಅಂತ ಹೇಳ್ಕೊಡ್ತೀನಿ, ಫುಲ್ಲಾಗಿ ಎಕ್ಸ್ಪ್ಲೇನ್ ಕೊಡ್ತೀನಿ. ಇದು ಸ್ಕಿಪ್ ಮಾಡೋದು ನೋಡಬೇಡಿ, ಯಾವ ರೀತಿ ಹೋಗ್ಬೇಕು, ಏನಂತ ಓದಬೇಕು ಅಂತ ಎಲ್ಲ ಹೇಳ್ಕೊಡ್ತೀನಿ. ಬನ್ನಿ, ಇದ್ಯಾಕೆ ತಡ ಹೋಗೋದಂತ ಹೇಳ್ತಾ ಇದ್ದೀನಿ. ಬನ್ನಿ, let's go start. Okay, ಬನ್ನಿ ನೋಡ್ಕೊ ಬನ್ನಿ.
ಓಕೆ ಗೈಸ್, ನೀವು ಮೊದಲಿಗೆ ಏನು ಮಾಡ್ಬೇಕಂದ್ರೆ ಗೂಗಲ್ಗೆ ಹೋಗಬೇಕು. ಅಲ್ಲಿ ಒಮೆಗಲ್ ಅಂತ ಹೊಡಿಬೇಕು. ಒಮೆಗಲ್ ಅಂತ ಹೊಡೆದಾದ್ಮೇಲೆ ಏನಾಗುತ್ತೆ, ಈ ಥರ ಎಂಟರ್ಪ್ರೈಸ್ ಬರುತ್ತೆ. ನೋಡಬಹುದು, ಆನ್ಲೈನ್ ಒಮೆಗಲ್ ಅಂತ ಇರುತ್ತೆ. ಆ ಒಮೆಗಲ್ ಅನ್ನೋದು ಕ್ಲಿಕ್ನ ಮಾಡಿ. ಕ್ಲಿಕ್ನ ಮಾಡಿದ್ರೆ ಈ ಥರ ಎಂಟರ್ಪ್ರೈಸ್ ಬರುತ್ತೆ. ಒಂದು ಸ್ವಲ್ಪ ವೆಯ್ಟ್ ಮಾಡ್ತಾರೆ. ಲೇಟರ್ ಮಾಡಿ ಈ ಥರ ಎಂಟರ್ಪ್ರೈಸ್ ಬರುತ್ತೆ. Chat start your chat, video call video ಅಂತ ವೀಡಿಯೋಗೆ ಒತ್ತಿ ಡೆಸ್ಕ್ಟಾಪ್ ಸೈಟ್ ಮಾಡಿಕೊಳ್ಳಿ ಮೊದಲಿಗೆ. ಮಡಿಕೊಂಡಾದ್ಮೇಲೆ ಏನು ಮಾಡಿಬಿಟ್ಟು ಡೈರೆಕ್ಟು ವೀಡಿಯೋಗೆ ಒತ್ತಿ. ವೀಡಿಯೋಗೆ ಒತ್ಬಿಟ್ಟು ಅಲ್ಲಿ ಕೇಳಿಸುತ್ತೆ IT ಮಾಮೂಲಿ ನೀವು ಎಸ್ಕೇಪ್ ಮಾಡಿಬಿಟ್ಟು ಕಂಟಿನ್ಯೂ ಕೊಡಿ. ಈ ರೀತಿ ಎಂಟರ್ಪ್ರೈಸ್ ಬರುತ್ತೆ. ಒಂದು ಸ್ವಲ್ಪ ಲೋಡ್ ಆಗ್ತಾ ಇರುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಈ ಥರ ಎಂಟರ್ಪ್ರೈಸ್ ಬರುತ್ತೆ. ಇದು ಬಂದಾಗ ಈಗ ಜಾಯ್ನ್ ಆದೆ ಗುರು. ಹಾಗೂ video call ಮಾಡ್ತಿದ್ದಾರೆ ಸುಮಾರು ಜನ, ನೋಡ್ತಾ ಇರ್ಬೋದು ನೀವು. video call ಯಾರೋ ಹಿಂದಿಯವರು ಮಾತಾಡ್ತಿದ್ದಾರೆ. ಓಕೆ ಓಕೆ, ಈ ರೀತಿ ಇರುತ್ತೆ. ಇನ್ನೊಬ್ರನ್ನ ತೋರಿಸ್ತೀನಿ ಇರು, ಲೇಡೀಸ್ ಮಾಡ್ತಾರನ್ನ ಇರು, ತೋರಿಸ್ತೀನಿ ನಿಮಗೆ.
ಗೈಸ್, ಯಾವುದೋ ಹಿಂದಿ ಹುಡುಗಿ ಜೊತೆ ನಾನು ಜಾಯ್ನ್ ಆಗಿದ್ದೆ. ಆಮೇಲೆ ಕಟ್ನ ಮಾಡಿಬಿಟ್ಟೆ.
ಕಟ್ ಮಾಡಿಬಿಟ್ಟೆ. ಹಿಂದಿ ಹುಡುಗಿ ಜೊತೆ ನಾನು ಜಾಯ್ನ್ ಆಗಿದ್ದೆ. ಏನು ಮಾತಾಡೋದು ಗೊತ್ತಿಲ್ಲ, ಅದಕ್ಕೆ ಕಟ್ ಮಾಡಿದೆ. ನೋಡ್ತಾ ಇರ್ಬೋದು ನೀವು.
ಓಕೆ ಗೈಸ್, ನೀವು ನೋಡೋದ್ರಲ್ಲ ಗೈಸ್, ಈ ರೀತಿ ಆ್ಯಪ್ನ ಯೂಸ್ ಮಾಡೋದು ಗೈಸ್. ಈ ರೀತಿ ಆ್ಯಪ್ ಯೂಸ್ ಮಾಡ್ಕೊಂಡು ನೀವು ಆರಾಮಾಗಿ ಮಾಡ್ಬೋದು ಗೈಸ್. ನಾನು ಲೈವ್ ಪ್ರೂಫಲ್ಲಿ ತೋರಿಸಿದ್ದೀನಲ್ಲ ಫ್ರೆಂಡ್ಸ್, ನಿಮಗೆ ಲೈವ್ ಪ್ರೂಫಲ್ಲಿ ತೋರಿಸ್ಕೊಡ್ತೀನಿ. ನಾನು ಲೈವ್ ಪ್ರೂಫಲ್ಲಿ ಅದರಲ್ಲಿ ಯಾವ ರೀತಿ ಯೂಸ್ ಮಾಡೋದು, ನಾನು ಯಾವ ರೀತಿ ಯೂಸ್ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಬಟ್ ನಾನು ಮಾಡಿದ್ದೀನಿ. ಬಟ್ ನಿಮಗೇನೋ ಇಷ್ಟ ಆಯಿತು, ನೀವು ಯೂಸ್ ಮಾಡಬೇಕಾದ್ರೆ ಮಾಡಿ ಆರಾಮಾಗಿ. ಯಾಕೆಂತಂದರೆ ಇದು ಒಂಥರ ಲೈವ್ ಆಗಿರುತ್ತೆ, ಫುಲ್ಲಾಗಿ ನೀನು ಸೈಕಾಗಿರುತ್ತೆ. ಬಟ್ ಈ ಉಪಯೋಗ ಏನಂದರೆ, ನೀವು ಏನೋ ಯೂಸ್ ಮಾಡ್ತೀರಾ ಮಾಡಿರಿ, ಬಿಡ್ರಿ, ಅದು ನಿಮ್ಮ ಇಷ್ಟ. ನಾನೇನು ಬಲವಂತ ಮಾಡಲ್ಲ ಅಂತ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮೊದಲು take care, bye bye, see you ಅಂತ ಹೇಳ್ತಾ ಇದ್ದೀನಿ. ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬರ್ ಆಗಿ. ಆಮೇಲೆ ಕಮೆಂಟಲ್ಲಿ ಬಂದು ಕಕ್ಕ ಮಾಡೋರು, ಅದು ಮಾಡೋರು, ಇದು ಮಾಡೋರು, don't care, I am not care ಅಂದಂಗೆ. ಓಕೆ, ಬರ್ತೀನಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಮಾಡ್ರಪ್ಪ, ವೀಡಿಯೋ ಹೆಲ್ಪ್ಫುಲ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಅನ್ನೋದು ಮರಿಬೇಡಿ. Thank you, thank you, thank you. ಮತ್ಲಾವ್ ಮತ್ಲಾವ್ Abhi local Kannada, thank you. ಅಯ್ಯ ಅಭಿ.